ನಮಸ್ಕಾರ. ಇವತ್ತು ಜೇವರ್ಗಿ ಮತ್ತು ಯಡ್ರಾಮಿ ತಾಲೂಕಿನ ಜನರಿಗೆ ಒಂದು ಸಂತೋಷದ ಸುದ್ದಿ ಬಂದಿದೆ. ಜೇವರ್ಗಿ ಮತ್ತು ಯಡ್ರಾಮಿ ಹೋರಾಟ ಸಮಿತಿ ಅಧ್ಯಕ್ಷರು ಮತ್ತು ಎಲ್ಲ ಸದಸ್ಯರಿಗೂ ಮತ್ತು ಆದರ್ಶ ಗ್ರಾಮ ಸಮಿತಿ ಯಾಳವಾರ್ ಅಧ್ಯಕ್ಷರಿಗೂ ಮತ್ತು ಎಲ್ಲ ಸದಸ್ಯರಿಗೂ ಮತ್ತು ತಾಲೂಕಿನ ಎಲ್ಲ ರೈತ ಮುಖಂಡರು, ರೈತ ಹೋರಾಟಗಾರರು ಮತ್ತು ಇನ್ನಿತರ ಹಲವಾರು ಸಂಘಟನೆಯ ಹೋರಾಟಗಾರರಿಗೂ ನಾವು ಚಿರಋಣಿಯಾಗಿದ್ದೀವಿ. ಕಾರಣ ಇಷ್ಟೇ, ಮಲ್ಲಾಬಾದ್ ಏತ ನೀರಾವರಿಗೆ ಶ್ರಮಪಟ್ಟು ಹೋರಾಡಿ ತಾಲೂಕಿಗೆ ಮಲ್ಲಾಬಾದ್ ಏತ ನೀರಾವರಿ ಒದಗಿಸಿಕೊಟ್ಟಿದ್ದೀರಿ. ಟೆಂಡರ್ ಕರೆಯೋದಕ್ಕೆ ಎಲ್ಲ ಸಹಕಾರ ತಾಲೂಕಿನ ಜನರು, ಹೋರಾಟಗಾರರು, ರೈತ ಹೋರಾಟಗಾರರು ವಿಶೇಷವಾಗಿ ಕಾಳಜಿ ವಹಿಸ್ತಕ್ಕಂಥ ಜೇವರ್ಗಿ ಮತ್ತು ಯಡ್ರಾಮಿ ಹೋರಾಟ ಸಮಿತಿ ಅಧ್ಯಕ್ಷರು, ಪದಾಧಿಕಾರಿಗಳು ಮತ್ತು ಆದರ್ಶ ಗ್ರಾಮ ಸಮಿತಿಯವರಿಗೆ ವಿಶೇಷವಾಗಿ ನಮಸ್ಕರಿಸುತ್ತಾ ಇನ್ನೊಂದು ವಿಷಯ ತಿಳಿಸ್ತಾ ಇದ್ದೀವಿ. ಏನಂದರೆ, ಈಗ ಟೆಂಡ್ರ್ ಕಾಮಗಾರಿ ಏನೋ ಟೆಂಡ್ರ್ ಕರೀತಾರೆ, ಟೆಂಡ್ರ್ ಆಗುತ್ತೆ. ಇದಕ್ಕೆ ಪರ್ಸೆಂಟೇಜನ್ನು ಒಂದು ಭೂತ ಕಾಡ್ತಾ ಇದೆ. ಕಾರಣ, ಹಿಂದೆ ನಡೆದಿರ್ತಕ್ಕಂಥ ಮಲ್ಲಾಬಾದ್ ಏತ್ ನೀರಾವರಿ ಕಾಮಗಾರಿ ಸ್ವಲ್ಪ ಒಂದು 25% ಆಗಿದೆ ಅಲ್ಲ, ಅದೆಲ್ಲ ಕಿತ್ಕೊಂಡು ಹೋಗಿದೆ ಈಗಾಗಲೇ. ಯಾಕಂದರೆ ಕಳಪೆ ಕಾಮಗಾರಿ. ಈ ಕಳಪೆ ಕಾಮಗಾರಿಯಿಂದ ಬೇಸತ್ತಿದ್ದೀವಿ. ರೈತರಿಗೆ ಇದು ದಶಕಗಳ ಕಾಲ, ಅಂದರೆ 4 ದಶಕ 5 ದಶಕಗಳಾಯಿತು ಇದ್ರ ಹೋರಾಟ ಮಾಡಿ, ಹೋರಾಟದಲ್ಲಿ ಅವ್ರ ಜೊತೆ, ಶಾಸಕರ ಜೊತೆ, ಮಂತ್ರಿಗಳ ಜೊತೆ ಹೊಂದಾಣಿಕೆ ಮಾಡಿಕೊಂಡು ಈ ಕೆಲಸ ಮುಂದೆ ತಳ್ಳಿದರು. ಅದು ಹೋರಾಟಗಾರರು ಅಂತ ಹೇಳಕ್ಕೆ ನಮಗೂ ನಾಚಿಕೆ ಬರುತ್ತೆ, ಹೋಗಲಿ. ಆದರೆ ಈಗ ನಮ್ಮ ಶಾಸಕರು ಇದ್ದಾರಲ್ಲ, ಡಾಕ್ಟರ್ ಅಜಯ್ ಸಿಂಗ್ ಸಾಹೇಬರು, KKRDB ಅಧ್ಯಕ್ಷರು, ಮಾಜಿ ಮುಖ್ಯಮಂತ್ರಿಗಳ ಮಗ ಡಾಕ್ಟರ್ ಅಜಯ್ ಸಿಂಗ್ ಅವರು, ಈ ಪರ್ಸೆಂಟೇಜ್ ಅನ್ನೋದಕ್ಕೆ ಕೈ ಹಾಕಬಾರ್ದು. ಕೈ ಹಾಕಿದರೆ ಮುಂದೆ ಆಗೋ ಪರಿಣಾಮ ಬೇರೆ ಬೇರೆ ಥರನೇ ಹೋರಾಟ ಸ್ಟಾರ್ಟ್ ಆಗುತ್ತೆ, ಮುಂದೆ ನಿಮ್ಮ ಗೆಲುವಿಗೂ ಕಂಟಕ ಬರುತ್ತೆ ಅಂತ ಹೇಳಕ್ಕೆ ಇವತ್ತು ನಾವು ಇಷ್ಟಪಡ್ತಾ ಇದ್ದೀವಿ. ಜೇವರ್ಗಿ ತಾಲೂಕಿನಲ್ಲಿ ಎಲ್ಲ ಹೋರಾಟಗಾರರು ಇದಕ್ಕೆ ಕೈ ಜೋಡಿಸ್ತಾ ಇದ್ದಾರೆ. ಈ ಪರ್ಸೆಂಟೇಜ್ಗೆ ನೀವು ಕೈ ಹಾಕಬಾರ್ದು. ಯಾವುದೇ ಅಧಿಕಾರಿಗಳಿಗೂ ಸೂಕ್ತ ಆದೇಶ ಮಾಡಬೇಕು ಮತ್ತು ನೀವು ಇದಕ್ಕೆ ಸಹಕರಿಸಬೇಕು, ಹೆಚ್ಚಿನ ಸಮಯ ಕೊಟ್ಟು ಸಹಕರಿಸಬೇಕು. ಒಳ್ಳೆ ಕಾಮಗಾರಿ ಮಾಡಿ ನೀವು.